ಅಣ್ಣ ನಮಸ್ಕಾರ ರೀ. ಯಾವ ಊರು ರೀ ನೀವು?
ಇವು ಎರಿ ಕೊಪ್ಪದು ರೀ, ಇವು ತರ್ಲಗಟ್ಟ ಕೊಕ್ಕವ್ರಿ.
ಏರಿಕೊಪ್ಪ ಓ ರೀ, ತರ್ಲಗುಡ್.
ತರ್ಲಗಟ್ಟ ಕೊಕ್ಕವು ಬಿಡಲಿಲ್ಲ ಅಂದ್ರೆ ತರ್ಲಗಟ್ಟದಾಗ ಇರ್ತಾವ ಬರ್ರಿ.
ಹಾಂ ಹಾಂ ಹ್ಞೂ ರೀ. ಏನು ರೇಟ್ ಹೇಳಿ ಅಣ್ಣ ಇವಕ್ಕೆ?
ಇವಕ್ಕ 98 ಹೇಳ್ಯಾವ್ರಿ.
98,000.
ಹಾಂ, ಫೈನಲ್ ನೀವು ಕೇಳ್ರಲ್ಲ.
ಫೈನಲ್ ಕೊಡೋದು ರೀ? ಅಲ್ರಿ, ಯೂಟ್ಯೂಬ್ನೊಳಗೆ ಹಾಕ್ತೀನಿ ರೀ, ನೀವು ಫೈನಲ್ ಹೇಳಿದ್ರೆ ಹ್ಞೂ ರೀ.
ಹಂಗಾದ್ರೆ ಇವು 85 ಬಂದು ಬಿಡ್ತೇವ್ರಿ.
85 ಬಂದ್ರೆ ಬಿಡ್ತೀರಿ. ಬಾಯ್ಲಿ ಹೆಂಗೆ ಅದಾವ ರೀ?
ಬಾಯಿಲೆ ಕಡೆಲ್ಲ ಅದಾವ್ರಿ,
ಕಡೆಯಲ್ಲ ಅದಾವಲ್ಲ ರೀ? ಹಾಂ ರೀ. ಹೂಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಉಡಾಕೆಲ್ಲ ಗ್ಯಾರಂಟಿ ಅದಾವ್ರಿ.
ಹಾಂ ಹಾಂ ರೀ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾ.
9019 56 4411.
9019 56 4411.
ಹಾಂ
ಸರಿ ರೀ ಅಣ್ಣ. ರೈತರು ಯಾರಾದರೂ ಬೇಕಂದ್ರೆ ಕರೆ ಮಾಡ್ತಾರೆ ರೀ.
ಹಾಂ, ಓಕೆ Okay sir.
ಒಳ್ಳೆ ರೇಟ್ ಬಂದ್ರೆ ಕೊಡ್ರಿ ಅಣ್ಣ.
ತಡಿ, ಇನ್ನೊಂದು ಎಬ್ಸ್ಕೋಗನ. ಏ ಇದೊಂದು ಬಿಡ್ನಿ ಬೋಳ ಎಬ್ಸ್ಕೋ. ನಾ ಇದ್ರೊಳಪ್ಪ, ಇದನ್ನ ತಗೋನಿ.
ತಮ್ಮ ಯಾವ್ರದ್ದಪ್ಪ ಇವು?
ಅದ್ರ ಒಂಚೂರು ರೀ.
ಅದ್ರ ಗುಂಚಿ. ಏನು ರೇಟ್ ಹೇಳಿರಪ್ಪ?
ಇವಕ್ಕೆ 85,000 ಹೇಳ್ತೀವಿ.
85,000.
ಹಾಂ, ಅವು ಬಾಯ್ ಬಾಯ್ ಮಾಡಿ.
ಬಾಯ್ಲಿ ಹೆಂಗದವಪ್ಪ? ಬಾಯ್ ಮಾಡ್ಯಾವ.
ಹೌದು, ಅದಾವೆ.
ಒಂದು ವರ್ಷ 2 ವರ್ಷದ ವ್ಯತ್ತ ಅದಾವು. ಫೈನಲ್ ಕೊಡೋದಪ್ಪ?
ಫೈನಲ್ ಕೂಡ ಒಂದು 80 82 ಕೊಡ್ತೀವಿ.
80 82 ಡಬಲ್ ಬಂದ್ರೆ ಬಿಡ್ತೀರಿ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ಪ?
89511 23959.
8951123955 ಅಲ್ಲ? ಊಟಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲಪ್ಪ?
ಹಾಂ, 959 ರೀ.
ಇನ್ನೊಂದು ಸಲ ಹೇಳ್ಬಿಡಪ್ಪ ನಂಬರ್.
89511 23959.
8951123959.
ಹಾಂ,
ಓಕೆ. ನೋಡ್ರಿ, ಸ್ವಲ್ಪ ಎಣಿಕೆ ಒಳಗದವು ಎತ್ತುಗಳು. ಊಟಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲಪ್ಪ?
ಗ್ಯಾರಂಟಿ ನೋಡ್ರಿ ಎಲ್ಲ.
ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀವಿ ಅಂತಾರೆ ರೈತರು. ರೈತರಲ್ಲಪ್ಪ? ಸರಿ. ಸ್ವಲ್ಪ ಹರಿದವು ದನಗಳು. ಅಣ್ಣಾರ ಯಾವ್ರದ್ದು ರೀ?
ಮಿಸ್ರು ಕೊಟ್ಟಿವಿ ರೀ.
ಮಿಸ್ರಿ ಕೊಟ್ಟಿವು. ಏನು ರೇಟ್ ಹೇಳಿರಿ?
ಇವಕ್ಕೆ 1.25.
1.25. ಫೈನಲ್ ಬಿಡುದ್ರಿ?
ಫೈನಲ್ 1.10 ಬಂದ್ರೆ.
1.10 ಬಂದ್ರೆ ಕೊಡ್ತೀರಿ. ವ್ಯಾಪಾರಗಾರ ರೀ?
ಹಾಂ, ವ್ಯಾಪಾರ ಕಾಯಂ ಇರ್ತದೆ.
ಕಾಯಂ ಇರ್ತಾವಲ್ಲ ರೀ? ಹ್ಞೂ ರೀ. ಬಾಯ್ಲಿ ರೀ?
ಬಾಯಾಗ ನಾಲ್ಕಲ್ಲ ಅದಾವ.
2 4 4 ಅಲ್ಲ.
ಎರಡು ಒಂದೇ ಜೊತೆ ಅದಾರು, ಒಂದು ಜೊತೆ ಕೊಟ್ಟೇವಿ.
ಎಷ್ಟು ಜೋಡಿ ತಿಂದಿರಿ ಇವತ್ತು? ಒಂದು ಜೊತೆ ಕೊಟ್ರಿ. ಹ್ಞೂ ರೀ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
79 75 84 29 72.
79 75 84 29 72. ಸರಿ ರೀ ಅಣ್ಣ. ರೈತರು ಕರೆ ಮಾಡ್ತಾರೆ ರೀ. ಒಳ್ಳೆ ಎತ್ತುಗಳು ಕೊಡ್ರಿ.
ಹಾವೇರಾಗಿರ್ಬೇಕು ನಾ ಇಲ್ಲಿ ನೋಲ್ಯಾಗದೇನೆ. ಫೋನ್ ಕೇಳ ಏನ್ ಮಾಡತ್ತಾರ ಇಲ್ಲಿ ಯಾವ.
ಅಣ್ಣಾರ ಅದ್ರ ಮುಂಚೆ ಇದ್ರಲ್ಲ, ಏನು ರೇಟ್ ಹೇಳಿರ?
1.45 ಹೇಳಿ.
1.45. ಬಾಯ್ಲಿ ಹೆಂಗದವ ರೀ?
ಕಡೆಯಲ್ರಿ.
ಕಡೆ ಅಲ್ಲ. ಫೈನಲ್ ಕೊಡೋದ್ರಿನ?
25 ಆರ ಕೊಡು.
1.25 ಆದ್ರೂ ಕೊಡ್ತೀರಿ. ವ್ಯಾಪಾರಗಾರ ರೀ? ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾವು ಒಟ್ಟು.
73 488 488
73488 488 24. ಓಕೆ ರೀ. ಕಾಯಂ ವ್ಯಾಪಾರ ಮಾಡ್ತೀರಲ್ಲ? ಕಾಯಂ ಇರ್ತಾವಲ್ಲ ರೀ ನಿಮ್ಮ ಹತ್ರ ಎತ್ತುಗಳು? ಎಷ್ಟು ಜೋಡಿ ತಿಂದಿರಿ?
8 ಜೋಡಿ.
8 ಜೋಡಿ ಅದ. ಸರಿ
ಹೆಸರು ಕೊಟ್ಟು ಕಾಕ.
ನೋಡಿರಿ, ಒಳ್ಳೆ ಸೈಜ್ ಇರ್ತಕ್ಕಂಥ ಎತ್ತುಗಳು. ವ್ಯಾಪಾರದೊಳಗೆ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀನಿ ಅಂತಾರೆ. ಇವ್ರ ಹತ್ರ ಕಾಯಂ ಇರ್ತಾವಂತ ಎತ್ತುಗಳು. ಯಾರಾದರೂ ರೈತರು ಇವ್ರನ್ನ ಸಂಪರ್ಕ ಮಾಡ್ಬೋದು. ಅಣ್ಣಾರ ಸ್ವಲ್ಪ ಅಣ್ಣಾರ ಯಾವ್ರಿ?
ಅದ್ರ
ಅದ್ರ ಗುಂಚೂರು. ಏನು ರೇಟ್ ಹೇಳಿರಿ ಇವಕ್ಕೆ?
ಈಗ 85,000 ಹೇಳ್ತೀವಿ.
85,000. ಬಾಯ್ಲಿ ಹೆಂಗದವ ರೀ?
ನೀವು ಬಾಯ್ ಬಾಯ್ ಮಾಡತ್ತೀರಿ, ಅದು ನಾಲ್ಕು.
ಅದು ಬಾಯ್ ಮಾಡಿದ್ದು 120 ಏನು ರೀ ಇವು? ಹಾಂ, ಇದು ನಾಲ್ಕಲ್ಲ ಐತ್ರಿ. ಹಾಂ, ಈ ಜೋಡಿ ರೀ
ಅವ್ನು ನಮ್ಮ
ಏನು ರೇಟ್ ಹೇಳಿರಿ ಇವಕ್ಕೆ?
ಅಪ್ಪ 95 ಹೇಳ್ತೀವಿ.
95. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು 80 ಬಂದು.
80 ಬಂದ್ರೆ ಕೊಡ್ತೀರಿ. ಈ ಜೋಡಿ ಏನು ರೀ?
ಅವು ನಾಲ್ಕು ಅದಾವ ರೀ ಬ್ಯಾ.
ಇವು ಎರಡು ನಾಲ್ಕು ನಾಲ್ಕಲ್ಲ ಅದಾವೆ ರೀ. ಇವು ಫೈನಲ್ ರೇಟ್ ರೀ ಕೊಡೋದು?
ಇವಕ್ಕೂ ಸೇಮ್ ರೀ, 80,000 ಬಂದು ಕೊಡ್ತೇವೆ ರೀ.
80,000. ಸ್ವಲ್ಪ ಹೆಚ್ಚು ವ್ಯಾಪಾರ ನಡೆದ್ರೆ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀರಿ. ಹ್ಞೂ ರೀ. ಈ ಜೋಡಿ ರೀ?
ಈಗ ಒಂದು 10 ಹೇಳ್ತೇವೆ.
1,10,000. ಬಾಯ್ಲಿ ಹೆಂಗೆ ಅದಾವೆ ರೀ ಇವು?
ನಾಲ್ಕು ಅದಾವ ರೀ ಅದು.
ಎರಡು ನಾಲ್ಕು ನಾಲ್ಕಲ್ಲ. ರೇಟ್ ರೀ?
ಇವಕ್ಕೆ ಒಂದು 15 ಹೇಳ್ತೇವೆ.
1.15. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಬಂದು ಬಿಡ್ತೇವೆ.
ಒಂದು ಬಂದ್ರೆ ಬಿಡ್ತೀರಿ. ಈ ಜೋಡಿ ರೀ ಅಣ್ಣ?
ಎರಡು ಹೊಸಬ ರೀ ಅವು.
ಎರಡು ಹೊಸಬಾಯಿ.
ಹಾಂ ರೀ.
ಏನು ರೇಟ್ ಹೇಳಿರಣ್ಣ?
ಅವಕ್ಕೆ ಒಂದು 5 ಹೇಳ್ತೇವೆ ರೀ.
1,05,000. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
95,000 ಬಂದು ಕೊಡ್ತೇವೆ.
95,000 ಬಂದ್ರೆ ಬಿಡ್ತೀರಿ. ಇವು ನಿಮ್ಮ ರೀ?
ಹ್ಞೂ, ಅವು ನಮ್ಮ.
ಏನು ರೇಟ್ ಹೇಳಿರಿ ಅಣ್ಣ ಇವಕ್ಕೆ?
ಇವಕ್ಕೆ ಒಂದು 20 ಹೇಳ್ತೇವೆ.
1,20,000. ಇವು ಬಾಯ್ಲಿ ಹೆಂಗೆ ಅದಾವೆ ರೀ?
ಹೊಸಬೇ ರೀ.
ಹೊಸಬಾಯಿ. ಹಾಂ, ಫೈನಲ್ ಕೊಡೋದು ರೀ?
ಕೊಡೋದು 1 ಲಕ್ಷದ ಮ್ಯಾಗ ಏನಾರ ಬಂದು ಕೊಡ್ತೇವೆ.
1 ಲಕ್ಷದ ಮೇಲೆ ಏನಾರ ಬಂದ್ರೆ ಕೊಡ್ತೀರಿ. ಈ ಜೋಡಿ ಏನು ಹೇಳಿರಣ್ಣ?
ಅವಕ್ಕೂ ಒಂದು 25 ಹೇಳ್ತೇವೆ ರೀ.
1.25.
ಹಾಂ ರೀ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು 1.15 ಬಂದು ಕೊಡ್ತೇವೆ ರೀ.
1.15 ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾವು ಒಟ್ಟು.
89 ರೀ.
89 511 23 959.
511 23 959.
ವ್ಯಾಪಾರಗಾರಲ್ಲ ರೀ?
ಹೌದು.
ಕಾಯಂ ವ್ಯಾಪಾರ ಮಾಡ್ತೀರಲ್ಲ ರೀ? ಹ್ಞೂ, ಕಾಯಂ ಇರ್ತಾವಲ್ಲ ರೀ ನಿಮ್ಮ ಹತ್ರ ಎತ್ತುಗಳು. ಸರಿ ರೀ, ಓಕೆ.
ಅಣ್ಣ ರೀ, ಯಾವ್ದು ಇವು?
ಇಲ್ಲೇ ನೋಡಿ.
ನೂಲಿವೆ ಅವಲ್ರಿ.
ಹಾಂ ರೀ.
ಏನು ರೇಟ್ ಹೇಳಿರಿನ?
1.25.
1,25,000.
ಹಾಂ ರೀ.
ಫೈನಲ್ ಕೊಡೋದ್ರಿನ?
ಮಾತಾಡ್ರಿ ನೀವು.
ಇಲ್ಲ, ಯೂಟ್ಯೂಬ್ನೊಳಗೆ ಅಪ್ಲೋಡ್ ಮಾಡ್ತೇನೆ ರೀ.
ಹಾಂ ರೀ.
ಹಾಂ, ಫೈನಲ್ ಎಷ್ಟು ಕೊಡೋದಾದ್ರೆ?
1.20ರ ಮಟ್ಟ ಬರ್ತದೆ.
ಒಟ್ಟು ಒಟ್ಟು ಎರಡು ಸ್ವಲ್ಪ ಹೆಚ್ಚು ಕಮ್ಮಿ ವ್ಯಾಪಾರದೊಳಗೆ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀರಿ.
ಹಾಂ ರೀ. ಹಾಂ ರೀ.
ಹ್ಞೂ, ಬಾಯ್ಲಿ ಹೆಂಗದವು ರೀ?
ಏ ಎಲ್ಲ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ, ಬಾಯ್ ಮಾಡ್ಯಾವ್ರಿ. ಒಂದು ವರ್ಷ 2 ವರ್ಷ ಆಗ್ಯಾವನ್ರಿ?
ಹಾಂ, 2-3 ವರ್ಷ ರೀ.
2-3 ವರ್ಷ ಎತ್ತು ನೋಡಿರಿ, ಒಳ್ಳೆ ಸೈಜ್ ಇರ್ತಕ್ಕಂಥ ಎತ್ತುಗಳು. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
87 22 33 46 56.
87 22 33 46 56. ಇಲ್ಲೇ ನೂಲ್ವಿ, ಇಲ್ಲೇ ಲೋಕಲ್ನವ್ರು ಇವ್ರು. ಇವತ್ತು ಗುರುವಾರ ನೂಲ್ವಿ ಸಂತೆ ನಡಿತೈತಿ. ಒಳ್ಳೆ ಸೈಜ್ ಅದಾವು. ಯಾರಾದರೂ ರೈತರ ದೂರ್ಸ್ಕೊಳ್ಳೋಕೆ ಆಗಿದೆ ಅಡ್ಡಿಲ್ಲ. ಬೇಕಂದರೆ ನಂಬರ್ ಕೊಟ್ಟಿದ್ದಾರೆ ಅನ್ನಾರು, ಇವರಿಗೆ ಕರೆ ಮಾಡಿ ಸಂಪರ್ಕಿಸ್ಬೋದು. ಸ್ವಲ್ಪ ರೇಟ್ನೊಳಗೆ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀವಿ ಅಂತಾರೆ. ಒಂದು ಹೇಳೋದು 1.20, ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ.
ಹಾಂ ರೀ.
ಓಕೆ.
ಅಲ್ಲೇ ಬರ್ತೀನಿ, ಈಗ ಅಲ್ಲಿಗೆ ಬರ್ತಾನ.
ಹೂಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಹಾಂ ರೀ.
javaari ಹೋರಿ ಯೂಟ್ಯೂಬ್ ಚಾನಲ್ ರೀ. ಹ್ಞೂ ರೀ. ಎರಡು ಕಡೆ ಅದಾವ ರೀ, ಒತ್ತಟೆ ಅದು ಒಪ್ಪಟ್ಟಿ ಈಗ ಹೆಂಗೆ ಅದಾವ ಹಂಗೆ ರೀ.
ಏ ಒತ್ತಾಟಿಗೆ ರೀ. ಆ ಬಲಕ್ಕೆ ಇದು ಎಡಕ್ಕೆ ರೀ.
ಹ್ಞೂ ರೀ.
ಧ್ವನಿ ಚಂದ ಬರ್ತೈತಿ ನಿಮ್ದು.
ಹ್ಞೂ ರೀ.
ಅದ್ರ ನೋಡ್ಬೇಕು ನೋಡ್ಬೇಕು ಇವತ್ತು ನಾನು ಗದಗ ಬಜಾರ್.
ಹ್ಞೂ ಹ್ಞೂ ರೀ. ಗದಗ್ನವ್ರು ರೀ ನಾವು. javaari ಹೋರಿ ಯೂಟ್ಯೂಬ್ ಚಾನಲ್ ಅಂತಂದ್ರಿ. ಭಾರಿ ಸೈಜ್ ಅದಾವೆ ರೀ. 1,20,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀವಿ ಅಂತಾರೆ. ಇಲ್ಲೇ ನೂಲ್ವಿ ಅವರು, ಇಲ್ಲೇ ಲೋಕಲ್ ಮಾರ್ಕೆಟ್ನವ್ರು. 5 ರೂಪಾಯ್ದು ಏನಿಲ್ಲ ರೀ ಅಣ್ಣ?
ಇಲ್ರಿ.
5 ರೂಪಾಯ್ದು ಏನಿಲ್ಲ ಅಂತಾರೆ. ಕಾಲ ಗಿಲ ಎಲ್ಲ ಸುದ್ದ ಇರ್ತಕ್ಕಂಥ ಎತ್ತುಗಳು ನೋಡ್ರಿ. ಮಲೆನಾಡು ಗಿಡ್ಡ.
ನಾವು ಜಗದ ಇದಕ್ಕೆ
ಯಜಮಾನ್ರಿ, ಯಾವ್ರದ್ದು ರೀ ಇವು?
65.
ಯಾವ್ರದ್ದು ರೀ? ಬೆಟ್ಟದೂರು. ನಿಮ್ಮವ್ರಿ? ಏನು ರೇಟ್ ಹೇಳಿರಿ ಅಣ್ಣ?
ಇವಕ್ಕೆ 76.
76,000. ಬಾಯ್ಲಿ ಹೆಂಗದವ ರೀ?
ಈ ಕಡೆ ಸಮ.
ಕಡಿಯಲ್ಲಿ ಸವ ಮಾಡ್ಯಾವ್ರಿ. ಫೈನಲ್ ಕೊಡೋದು ರೀ?
ಏನು ಗಿರಾಕಿ ಕಟ್ಟಿದ್ರ ಹೆಚ್ಚು ಕಮ್ಮಿ 70 ಒಳಗೆ.
ಹ್ಞೂ ರೀ. 70ರ ಒಳಗೆ ಕೊಡ್ತೀರಿ. ಮೊಬೈಲ್ ನಂಬರ್ ಯಾಕೆ ಬರ್ತೀರಿ? ಯಾಕೆ ಬರೋದಿಲ್ಲ ರೀ? ಓಡಾಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ? ಹ್ಞೂ
ಅಗ್ದಿ.
ನೋಡಿರಿ, ಎಲ್ಲ ಓಡಾಕೆ ಗ್ಯಾರಂಟಿ ಅದಾವ ಅಂತ ಅಂತಾರೆ ಅನ್ನೋರು. ಮೊಬೈಲ್ ನಂಬರ್ ಒಂದು ಹೇಳಕ್ಕೆ ಬರಲ್ಲ ಅಂತಾರೆ. ಒಳ್ಳೆ ಎತ್ತುಗಳು, ಅಪರೂಪವಾದಂಥ ಜಾನುವಾರುಗಳು. ಮಲೆನಾಡು ಗಿಡ್ಡ ಜಾತಿಗಳು ಕಡಿಮೆ ಅದ ಸಿಗ್ತವು. javaari ಅಣ್ಣ ನಮಸ್ಕಾರ ರೀ. ಯಾವ್ದು ರೀ ನೀವು?
ಇವು ಎರಿ ಕೊಕ್ಕದು ರೀ, ಇವು ತರ್ಲಗಟ್ಟ ಕೊಕ್ಕವ್ರಿ.
ಏರಿಕೊಪ್ಪ ಓ ರೀ, ತರ್ಲೂರು.
ತರ್ಲಗಟ್ಟ ಕೊಕ್ಕವು ಮುಗಿಲಿಲ್ಲ ಅಂದ್ರೆ ತರ್ಲಗಟ್ಟದಾಗ ಇರ್ತಾವ ಬರ್ರಿ.
ಹಾಂ ಹಾಂ ಹ್ಞೂ ರೀ. ಏನು ರೇಟ್ ಹೇಳಿರಿ ಅಣ್ಣ ಇವಕ್ಕೆ?
ಇವಕ್ಕ 98 ಹೇಳ್ಯಾವ್ರಿ.
98,000.
ಹಾಂ, ಫೈನಲ್ ನೀವು ಕೇಳ್ರಲ್ಲ
ಫೈನಲ್ ಕೊಡೋದು ರೀ? ಅಲ್ರಿ, ಯೂಟ್ಯೂಬ್ನೊಳಗೆ ಹಾಕ್ತೀನಿ ರೀ, ನೀವು ಫೈನಲ್ ಹೇಳಿದ್ರೆ ಆಯ್ತು.
ಹಿಂಗದ್ರಿ.
ಹ್ಞೂ ರೀ,
ಇವು 85 ಬಂದು ಬಿಡ್ತೇವ್ರಿ.
85 ಬಂದ್ರೆ ಬಿಡ್ತೀರಿ. ಬಾಯ್ಲಿ ಹೆಂಗೆ ಅದಾವ ರೀ?
ಬಾಯಿಲೆ ಕಡೆಲ್ಲ ಅದಾವ್ರಿ.
ಕಡೆಯಲ್ಲ ಅದಾವಲ್ಲ ರೀ? ಹಾಂ ರೀ. ಹೂಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ನೋಡಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ.
ಹಾಂ ಹಾಂ ರೀ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾ.
9019 56 4411.
9019564411.
ಹಾಂ
ಸರಿ ರೀ ಅಣ್ಣ. ರೈತರು ಯಾರಾದರೂ ಬೇಕಂದ್ರೆ ಕರೆ ಮಾಡ್ತಾರೆ ರೀ.
ಹಾಂ, ಓಕೆ Okay sir.
ಒಳ್ಳೆ ರೇಟ್ ಬಂದ್ರೆ ಕೊಡ್ರಿ ಅಣ್ಣ.
ತಡಿ, ಇದೊಂದು ಎಬ್ಸ್ಕೋಗನ. ಏ ಬೋಳ ಎಬ್ಸ್ಕೋ.
ಇದೊಂದು ಬಿಡ್ನಿ.
ನಾ ಇದ್ರೊಳಪ್ಪ ಇದನ್ನ ತಗೋನಿ.
ಇದನ್ನ ಹಡಿಸಿ ಬರ್ತೈತೆ.
ಇಲ್ಲ, ನಾ ಇದನ್ನ ತಗೋ.
ನಾ ಮುಂದೆ ತೊಗೊಂಡ್ ನಡಿಯೋದನ್ನ, ಮುಂದೆ ತೊಗೊಂಡ್ ನಡಿಯೋದನ್ನ ಬರ್ತೈತೆ.
ಯಜಮಾನ್ರಿ, ಯಾವ್ರದ್ದು ರೀ?
ಕಡಪಟ್ಟಿ.
ಕಡಪಟ್ಟಿವು. ಏನು ರೇಟ್ ಹೇಳಿರಿ?
1.30 ಹೇಳಿ, 35 ಹೇಳಿ.
1,35,000. ಬಾಯ್ಲಿ ಹೆಂಗದವ ರೀ?
ಬ್ಯಾಗ್ ಈಗ ನಾಲ್ಕನೇ ಅದಾವ.
ಎರಡು ನಾಲ್ಕು ನಾಲ್ಕು ಅಲ್ಲದವ ರೀ. ಫೈನಲ್ ಕೊಡುದ್ರಿ?
ಅದು ಒಂದ್ರ ಮ್ಯಾಗ ಬಂದು ಕೊಡ್ತೇವೆ.
ಒಂದ್ರ ಮೇಲೆ ಬಂದ್ರೆ ಕೊಡ್ತೀರಿ. ಹ್ಞೂ ರೀ. ಮೊಬೈಲ್ ನಂಬರ್ ಹೇಳಣ್ಣ ಒಟ್ಟು.
ಹೇಳ್ಕೊ. 89 51 53
8951538643 ಅಲ್ರಿ. ಹೂಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ? ಓಕೆ ರೀ ಅಣ್ಣ. ನೋಡ್ರಿ, ಎರಡು ನಾಲ್ಕು ನಾಲ್ಕು ಅದಾವಂತ. ಒಳ್ಳೆ ಜಾನುವಾರುಗಳು, ಹೂಡ್ಲಿಕ್ಕೆಲ್ಲ ಫುಲ್ ಗ್ಯಾರಂಟಿ ಅದಾವ ಅಂತ ಹೇಳ್ತಾರೆ. ಸುಳಿ ಒಳಗೆ, ಕೈಕಾಲಿನೊಳಗೆ ಎಲ್ಲ ಬೇಷ್ ಅದಾವ ಅಂತ ಹೇಳ್ತಾರೆ. ನೋಲ್ವಿ ಜಾನುವಾರು ಮಾರುಕಟ್ಟೆ ಪ್ರತಿ ಗುರುವಾರಕ್ಕೊಮ್ಮೆ ನಡೀತೈತಿ. ಜಾನುವಾರುಗಳು ಈಗ ಹೂಡ್ಲಿಕ್ಕತ್ತವು. ಯಜಮಾನ್ರಿ, ಯಾವ್ರದ್ದು ರೀ ಇವ?
ಕಡಪಟ್ಟಿ ಹಳ.
ಕಡಪಟ್ಟಿ ಹಳಿಯಾಳ. ಏನು ರೇಟ್ ಹೇಳಿರಣ್ಣ?
ಇವಕ್ಕ 1.20.
1,20,000. ಬಾಯ್ಲಿ ಹೆಂಗದವ ರೀ?
ಬಾಯಾಗ ಬಾಯ್ ಮಾಡ್ರಿ ಎರಡು.
ಎರಡು ಬಾಯ್ ಮಾಡ್ಯಾವ್ರಿ. ಫೈನಲ್ ಕೊಡುದ್ರಿ?
ಫೈನಲ್ 1.10 ರೀ.
ಒಂದು 10 ಬಂದ್ರೆ ಕೊಡ್ತೀರಿ. ನೀವು ವ್ಯಾಪಾರಗಾರ ರೈತರಿ?
ರೈತ.
ರೈತ್ರಿ. ಹಾಂ ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
81 05 60 84 86.
81 05 60 84 86. ಓಕೆ ರೀ ಅಣ್ಣ. ಹೂಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ ಯಜಮಾನ್ರಿ?
ಹಾಂ, ಗ್ಯಾರಂಟಿ.
ಹಾಂ ರೀ. ನೋಡಿರಿ, ಒಳ್ಳೆ ಜಾನುವಾರುಗಳು, ಹೂಡಕ್ಕೆಲ್ಲ ಗ್ಯಾರಂಟಿ ಅದಾವಂತ ರೈತರ ಕಡೆಯಲ್ಲವು. ಅಷ್ಟು ವ್ಯಾಪಾರದೊಳಗೆ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀವಿ ಅಂತಾರೆ.
ನಮಸ್ಕಾರ ರೀ. ಯಾವ್ರದ್ದು ರೀ ಅಣ್ಣ? ಎಲ್ಲಿ?
ಸರಿ ಹೊಡ್ರಿ.
ಸರಿ, ಹ್ಞೂ ರೀ. ಏನು ರೇಟ್ ಹೇಳಿರಿ ನಮ್ಗೆ?
1.50.
1.50. ಬಾಯ್ಲ್ ಹೆಂಗೆ ಅದಾವ ರೀ?
ಕಡಲ್ಲ ಅದಾವ.
ಕಡೆಯಲ್ಲ ಅದಾವು. ಫೈನಲ್ ಕೊಡೋದು ರೀ?
1.40 ಬಂದು ಕೊಡ್ತೀವಿ.
1.40 ಬಂದ್ರೆ ಕೊಡ್ತೀರಿ. ಹುಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ? ಎರಡು ಕಡೆ ಅದಾವ ರೀ, ಒಪ್ಪಟ್ಟೆ ಅದಾವ ರೀ? ಒತ್ತಟ್ಟೆ ಈಗ ಹೆಂಗೆ ಅದಾವ ಹಂಗೆ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
99 ರೀ.
99 ರೀ.
02 ರೀ.
02.
47.
47.
35 ರೀ.
35.
42.
42 ಅಲ್ಲ ರೀ. ಓಕೆ ರೀ. ನೋಡಿರಿ, ರೈತರು ಎತ್ತುಗಳು ಊಟಕ್ಕೆಲ್ಲ ಗ್ಯಾರಂಟಿ ಅದಾವ ಅಂತ ಹೇಳ್ತಾರೆ. ರೇಟ್ 1,50,000 ಹೇಳ್ತೀರಿ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀರಿ. 1,50,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಕೊಡ್ತಾರಂತಾರೆ. ಒಳ್ಳೆ ಸೈಜ್ ಇರ್ತಕ್ಕಂಥ ದನಗಳು, ಕಾಲಾಗ ಸುಳಿ ಒಳಗೆ ಎಲ್ಲದ್ರೊಳಗೆ ಚಲೋ ಅದಾವು.
ತಳಗ ಬಿಟ್ಟೈತಿ ತಗೋ. ಅಲ್ಲೇ ಎರಡು ಕುರಿ ಮರಿ ಗಾಡಿ ಬ್ಯಾಗ ಸಿಗ್ತದೆ.
5 ಪಾಯಿಂಟ್ ಏನಿಲ್ಲ ಅಲ್ರಿ?
ಕಬಡ್ಡಿ ಹೋದ್ರ.
ಯಜಮಾನ್ರಿ, ಯಾವ್ರದ್ದು ರೀ ಇವು?
ಹುಬ್ಬಳ್ಳಿ ರೀ.
ಹುಬ್ಬಳ್ಳಿ ರೀ. ಏನು ರೇಟ್ ಹೇಳಿರಿ?
1.30 ರೀ.
1.30. ಫೈನಲ್ ಕೊಡೋದು ರೀ?
1.20.
1.20 ಬಂದ್ರೆ ಕೊಡ್ತೀರಿ. ರೈತರಲ್ರಿ? ಹ್ಞೂ ರೀ. ಊಟಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ? ಹ್ಞೂ ರೀ. ಬಾಯ್ಲಿ ಹೆಂಗೆ ಅದಾವ ರೀ?
ನಾಲ್ಕಲ್ಲ ಅದಾವ.
ಎರಡು ನಾಲ್ಕು ನಾಲ್ಕಲ್ಲ. ಹ್ಞೂ ರೀ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಹೇಳ್ರಿ, ಯಾವ್ದು ಇದ್ರೆ ಹೇಳ್ರಿ, ನಿಮ್ಗೆ ಹತ್ರ ಇರ್ತಕ್ಕಂಥ ನಂಬರ್ ಇದ್ರೆ ಹೇಳ್ರಿ.
ಅಲ್ರಿ, ನಾವು ಎತ್ತಿ ಮಾರಕಿಲ್ಲಿ.
ಹ್ಞೂ, ಹೊರಗೆ ಬರ್ರಿ. ಹಾಂ, ಸರಿ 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 ರೀ.
ಇದು
ಹಾಂ, ಹ್ಞೂ ರೀ. ಹಾಂ ಅಣ್ಣ ರೀ, ಯಾವ್ರದ್ದು ರೀ?
ಅದ್ರ ಒಂಚೂರು.
ಅದ್ರ ಗುಂಚಿ. ಬಾಯ್ಲಿ ಹೆಂಗೆ ಅದಾವ ರೀ?
ಈಗ ಆರಲ್ಲದವ್ರು.
ಆರಲ್ಲ, ಎರಡು ಆರಲ್ಲ. ರೇಟ್ ಏನು ಹೇಳಿರಿ ಅಣ್ಣ?
1.30 ಹೇಳ್ತಾರೆ.
1,30,000. ಫೈನಲ್ ಕೊಡೋದು ರೀ?
1.26.
1.20 ಆದ್ರೆ ಕೊಡ್ತೀರಿ. ವ್ಯಾಪಾರಗಾರ ರೈತರು ರೀ?
ಯಾರು ಐತ್ರಿ?
ರೈತರಲ್ಲ ರೀ. ಊಟಕ್ಕೆ ಗ್ಯಾರಂಟಿ ಅದಾವಲ್ಲ ರೀ?
ಗ್ಯಾರಂಟಿ ಅದ, ಖಾತ್ರಿ ಅದ.
ಹ್ಞೂ ರೀ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
63 ರೀ. 73 00 21 ರೀ.
63730021 ಅಲ್ಲ ರೀ? ಸರಿ, ಎಷ್ಟು ಜೋಡಿ ತಂದಿರಿ?
ಎರಡು ಜೋಡಿ ಅದಾರ.
ಎರಡು ಜೋಡಿ. ನಿಮ್ದೊಂದು ಜೋಡಿ, ನಿಮ್ಮ ಗೆಳೆಯರದೊಂದು ಜೋಡಿ.
ಮಾವಾರ್ದೊಂದು.
ಈ ಜೋಡಿಗೆ ಏನು ಹೇಳಿರಿ ಅಣ್ಣ?
1.50.
1,50,000. ಫೈನಲ್ ಕೊಡೋದು ರೀ?
ಎಲ್ಲದಾರ. 1.40.
1.40 ಬಂದ್ರೆ ಕೊಡ್ತಾರೆ. ಸೇಮ್ ಮೊಬೈಲ್ ನಂಬರ್ ಸೇಮ್ ರೀ.
ಹಾಂ, ಸೇಮ್.
ಹ್ಞೂ ರೀ. ಎರಡು ಅದ್ರ ಗುಂಚಿವಲ್ಲ ರೀ? ಹಾಂ ಹಾಂ. ಎಷ್ಟು ಕಿಲೋಮೀಟ್ರ್ ಆಗತ್ತೆ ರೀ ಇಲ್ಲಿಂದ?
ಒಂದು 2 ಕಿಲೋಮೀಟ್ರ್ ಆಗತ್ತೆ.
2 ಕಿಲೋಮೀಟ್ರ್. ನೂಲ್ವಿಲಿಂದ 2 ಕಿಲೋಮೀಟ್ರ್.
ನೋಡ್ರಿ, ಒಳ್ಳೆ ಜಾನುವಾರು ಅದಾವ ಅಂತಾರೆ. ಪ್ರತಿ ಗುರುವಾರಕ್ಕೊಮ್ಮೆ ನಡಿತೈತಲ್ಲ ರೀ? ಹಾಂ ಹ್ಞೂ ರೀ. ಚಲೋ ಕೊಡ್ತಾವಲ್ಲ ರೀ ದನಗಳು? ಖಾತ್ರಿ ಇರ್ತಕ್ಕಂಥ ದನಗಳು ಬರ್ತಾವೆ. ಹ್ಞೂ ರೀ. ಹಾಂ ಹ್ಞೂ ರೀ.
ಇವನ್ನ ಒಂದಿಟ್ಟು ಹಿಡಿಯೋದಾಕೋರಿ ಇವನ್ನ.
ಹ್ಞೂ ರೀ.
ಕಣ್ಣು ಮುಚ್ಚಬೇಡ.
ನೋಡ್ರಿ, ರೈತರು ಇವತ್ತು ತಮ್ಮ ತಮ್ಮ ಜಾನುವಾರುಗಳು ತೊಗೊಂಡು ನೂಲ್ವಿ ಸಂತಿಗೆ ಬಂದಾರ. ಒಳ್ಳೆ ಖಾತ್ರಿ ಇರ್ತಕ್ಕಂಥ ದನಗಳು ಸಿಗ್ತಾವಂತಾರ. ಪ್ರತಿ ಗುರುವಾರಕ್ಕೊಮ್ಮೆ ನಡಿತೈತಿ ಅಂತ ಹೇಳ್ತಾರೆ. ನಾನು ಇವತ್ತು ಹೊಸ್ದಾಗಿ ಬಂದೇನಿ ಇಲ್ಲೇ. ಯಜಮಾನ್ರೆ, ಯಾವ್ರದ್ದು ರೀ ಇವು?
ಇಲ್ಲಿ ನುಲಿವು.
ಇಲ್ಲೇ ನೂಲ್ವಿ ರೀ.
ಹಾಂ, 10,000 1 5.
ಏನು ರೇಟ್ ಹೇಳಿರಿ ಇವಕ್ಕೆ? 1,05,000. ಬಾಯ್ಲಿ ಹೆಂಗದವ್ರಿ?
ಬಾಯ್ ಮಾಡ್ಯಾವು.
ಬಾಯ್ ಮಾಡ್ಯಾವಲ್ರಿ.
ಹಾಂ, ಫೈನಲ್ ಕೊಡೋದು ಒಂದು ಬಂದ್ರೆ.
ಫೈನಲ್ ಕೊಡೋದ್ರಿ? 1 ಲಕ್ಷ ಬಂದ್ರೆ ಕೊಡ್ತೀರಿ.
ಹಾಂ ಹಾಂ,
ಜರ್ಸಿ ಅಲ್ರಿ ಇದು? ಹಾಂ ಹಾಂ. ನೋಡ್ರಿ, ಇಲ್ಲೇ ನೂಲ್ವಿ ಅಂತ ಯಜಮಾನ್ರು 1 ಲಕ್ಷ ಬಂದ್ರೆ ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀವಿ ಅಂತಾರೆ. ಒಳ್ಳೆ ಉಡಕ ಪಡಕ್ಕೆ ಗ್ಯಾರಂಟಿ ಅದಾವಲ್ರಿ?
ಗ್ಯಾರಂಟಿ.
ಹಾಂ ಹಾಂ ರೀ. ಹಾಂ, ಸರಿ ರೀ. ಅದು ಯಜಮಾನ್ರಿ, ಯಾವ್ರದ್ದು ರೀ ಇವು? ಮಲ್ಕನ್ ಕೊಪ್ಪ ರೀ.
ಹಾಂ,
ಏನು ರೇಟ್ ಹೇಳಿರಿ ಇವಕ್ಕೆ?
95,000.
95,000. ಹಲ್ಲು ಮಾಡ್ಯಾವ್ರಿ?
ಅಲ್ಲ, ಎರಡಲ್ಲಿಗೆ ಹಲ್ಲು ಕೆಡವಿಟ್ಟು ಇದು ಇನ್ನೂ ಹಲ್ಲು ಹಚ್ಚಿ.
ಹಾಂ, ಕರೆಯೋದು ಇನ್ನೂ ಹಲ್ಲು ಹಚ್ಚಿಲ್ಲ ರೀ.
ಇಲ್ಲ.
ಇದು ಅಡಲಿಗೆ ಹಲ್ಲು ಕೆಡವೈತ್ರಿ.
ಹಾಂ,
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿನಾ?
ಮೊಬೈಲ್ ನಂಬರ್ ನೀವು ಹೊಡ್ಕೊಳ್ಳೋದು ಅಲ್ಲೇ.
ಹೌದ್ರಿ. ಉಡಕ ರೂಢಿ ಮಾಡಿರಿ?
ಹಾಂ, ರೂಢಿ ಅದಾವ.
ರೂಢಿ ಆಗ್ಯಾವಲ್ಲ ರೀ? ಹಾಂ ಹ್ಞೂ ರೀ. ಸ್ವಲ್ಪ ಮೊಬೈಲ್ ನಂಬರ್ ಹೇಳಿದ್ರೆ ಪರವಾಗಿದ್ದಿದ್ದಿಲ್ಲ ರೀ.
ಅಲ್ಲ,
ಹ್ಞೂ ರೀ. ಇದು ಎರಡಲ್ಲ ಆಗೈತೆ ಅಂತ. ಇದು ಇನ್ನೂ ಕರೆ ಹೋರಿ ಇನ್ನೂ ಹಲ್ಲು ಮಾಡಿಲ್ಲ ಅಂತ. ಒಳ್ಳೆ ಜಾತಿ ಹೊತ್ತ ಹೋರಿಗಳು. ಯಾರಾದರೂ ರೈತರು ಜೋಪಾನ ಮಾಡಲಿಕ್ಕೆ ಪರವಾಗಿಲ್ಲ. ಹೇಳ್ರಿ ಯಜಮಾನ್ರ ನಂಬರ್.
ಮಾಡಿ ತೆಗೆದು ನೋಡ್ರಿ. ಕೊಡ್ತೇವೆ.
ಯಜಮಾನ್ರಿ, ಇದ್ರೊಳಗೆ ಜೋಡಿ ಹೊಡೆದು ಕೊಡ್ತೀರಿ?
ಹಾಂ, ಜೋಡಿ ಹೊಡೆದು ಕೊಟ್ಟೇವೆ ಕೊಟ್ಟೇವೆ.
120 ಆದರೂ ಕೊಡ್ತೀರಿ? ಹಾಂ ಹಾಂ. ನೋಡಿರಿ, ಇದು ಅದ್ರೊಳಗೆ ಬೇಕಾದ್ರೆ 120 ಆದರೂ ಕೊಡ್ತಾರಂತ. ಯಾರಾದರೂ ರೈತರಿಗೆ ಮನಸ್ಸಿಗೆ ಇದು ಅಂತಂದ್ರೆ ಬೇಕಂದ್ರೆ ಇದು ಒಂಟಿ ಒಂಟಿ ಬೇಕಾದ್ರೆ ಒಂಟಿನೂ ಕೊಡ್ತಾರಂತ, ಜೋಡಿ ಬೇಕಾದ್ರೆ ಜೋಡಿನೂ ಕೊಡ್ತಾರಂತ. ಇವ್ರನ್ನ ಸಂಪರ್ಕ ಮಾಡ್ಕೋಬೋದು. ಹಾಂ ಯಜಮಾನ್ರ, ನಂಬರ್ ಹೇಳ್ರಿ.
87 ರೀ, 92, 69, 40,
87 ರೀ. 92. 69. 40.
10.
10.
ಹಾಂ ಹ್ಞೂ
ಹಾಂ, ಆಯ್ತವಲ್ರಿ. ಸರಿ ರೀ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
80-85 ಸಾವಿರ ಬಂದ್ರೆ.
80-85 ಸಾವಿರ ಆದ್ರೆ ಕೊಡ್ತೀರಿ.
ಹ್ಞೂ, ಗ್ಯಾರಂಟಿ ಬೇಕಾದಂಗೆ ಹೊಡ್ಕೊಳ್ಳಿ.
ಊಟಕ್ಕೆಲ್ಲ ಗ್ಯಾರಂಟಿ ಮಾಡಿರಿ. ಹ್ಞೂ ರೀ. ಹಾಂ ರೀ. ಹಾಂ ರೀ. ಇನ್ನೂ ಬೀಜ ಹೊಡೆದಿಲ್ಲ ರೀ?
ಇಲ್ಲ.
ಹಾಂ ಹಾಂ ರೀ. ಹಾಂ, ಏನು ರೇಸಿಗೆ ಪಾಸಿಗೆ ಹಾಕಿರಿ? ರೇಸ್ ಮಂಡಿ ಹೊಡೆದಿರಿ ಏನಿಲ್ಲ?
ಹಾಂ, ಚಕಡಿ, ಸಣ್ಣ ಚಕಡಿ ಕಟ್ಟಿ ಹೊಲಕ್ಕೆ ಹೋಕ್ಕವು.
ಸಣ್ಣ ಚಕಡಿ ಕಟ್ ಹೊಡೆದು. ಹಾಂ ಹಾಂ. ಹೊಲಕ್ಕೆ ಅದಕ್ಕೆ ಸಾగు ಮಾಡಿರಿ.
ಹ್ಞೂ, ಹೊಲಕ್ಕೆ ಮೇವು ಕರ್ಕೊಂಬರಾಕ.
ಹಾಂ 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 ರೀ. ಹಾಂ, ನೋಡ್ರಿ, ಒಳ್ಳೆ ಜಾತಿ ಕರುಗಳದಾವು. ಯಾರಾದ್ರೂ ಜೋಪಾನ ಮಾಡ್ತಕ್ಕಂಥ ರೈತರಿದ್ರೆ ರಾಜ್ಯವ್ರ ನಂಬರ್ ಐತಿ, ಕರೆ ಮಾಡಿಬಿಟ್ಟು ಒಳ್ಳೆ ರೇಟನ್ನು ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀನಿ ಅಂತಂತಾರೆ. ಬಂದು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಮುಗಿಸ್ಕೋಬೋದು. ಅಣ್ಣಾರ, ಯಾವ್ರದ್ದು ಇವು?
ಇವ ಕುಸುಗಲ್ ರೀ.
ಕುಸುಗಲ್ಲ. ಹಾಂ ರೀ. ಏನು ರೇಟ್ ಹೇಳಿರಿ?
ಇವಕ್ಕೆ 1.5 ಹೇಳಿರಿ.
1,05,000. ಬಾಯ್ಲಿ ಹೆಂಗದವ ರೀ?
ಬಾಯಾಗ ಕಡೆಯಲ್ಲಿ ಸಾವು ಮಾಡೀವಿ.
ಕಡೆಯಲ್ಲಿ ಸವಾ ಮಾಡಿಲ್ಲ ಇನ್ನೂ ರೀ. ಫೈನಲ್ ಕೊಡೋದ್ರಿ?
ಕೊಡೋದು 85 90 ಬಂದು ಬಿಡ್ತಾರೆ.
85-90 ಬಂದ್ರೆ ಬಿಡ್ತೀರಿ. ವ್ಯಾಪಾರಗಾರ ರೈತರು ರೀ?
ನಾವು ರೈತರು ರೀ.
ರೈತರು ರೀ. ಹಾಂ ಹಾಂ ರೀ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
8 ರೀ 0 ರೀ
8 0
88 ರೀ 22 ರೀ 98 14.
88 22 98 14. ಸರಿ, ಯಾರಾದರೂ ರೈತರು ಕರೆ ಮಾಡ್ತಾರೆ ಏನಾರ, ಒಳ್ಳೆ ರೇಟ್ ಬಂದ್ರೆ ಕೊಡ್ರಿ.
ಬೆಲ್ಲ ಗ್ಯಾರಂಟಿ ರೀ.
ಊಟಕ್ಕೆ ಗ್ಯಾರಂಟಿ ಅದಾವಲ್ಲ ರೀ? ಹ್ಞೂ, ಎರಡು ಕಡೆ ಅದಾವ.
ರೀ
ಅಣ್ಣ ರೀ, ಯಾವ್ರದ್ದು ರೀ ಇವು?
ಬೆಲ್ವಂತ್ರದ್ದು.
ಬೆಲವಂತರ, ಕಲಘಟಗಿ ತಾಲೂಕು ರೀ.
ಹ್ಞೂ, ಕೆಳಗಡೆ ತಾಲೂಕು.
ಹಾಂ, ಏನು ರೇಟ್ ಹೇಳಿರಿ ನಾವಕ್ಕೆ?
78,000 ಹೇಳಿ.
78,000. ರೈತರು ರೀ?
ಹಾಂ, ರೈತರು.
ಹಾಂ, ಊಟಕ್ಕೆ ಗ್ಯಾರಂಟಿ ಅದಾವಲ್ಲ ರೀ?
ಹಾಂ, ಊಡಕ್ಕೆ ಗ್ಯಾರಂಟಿ.
ರೇಟ್ ಏನು ಹೇಳಿರಿ ನಾ?
78,000 ಹೇಳಿ.
78,000. ಬಾಯ್ಲಿ ಹೆಂಗೆ ಅದಾವ ರೀ?
ಕಡೆಯಲ್ಲಿ ಅದಾವ.
ಕಡೆಯಲ್ಲ ಅದಾವ. ಫೈನಲ್ ಕೊಡೋದು ರೀ?
70,000 ಆದ್ರೆ.
70,000 ಆದ್ರೆ ಕೊಡೋದು. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾವು ಒಟ್ಟು.
80 73 100 153.
80 73 100 153.
ಹ್ಞೂ.
ಹಾಂ, ಇದ ಒಂದು ಜೋಡಿ ಐತ್ರಿ?
ಹಾಂ, ಇದೊಂದು.
ಹಾಂ ಹಾಂ ರೀ. ಊಟಕ್ಕೆಲ್ಲ ಖಾತ್ರಿ ಅದಾವ ರೀ?
ಹಾಂ,
ಎರಡು ಕಡೆ ಅದಾವ ರೀ, ಒಪ್ಪಟ್ಟೆ ಅದಾವ ರೀ?
ಒತ್ತಡಿಗೆ ರೀ.
ಒಪ್ಪಟ್ಟಿಗೆ ಹೆಂಗೆ ಅದಾವ ಹಂಗೆ ರೀ.
ಹ್ಞೂ.
ಓಕೆ ರೀ ಅಣ್ಣ. ಯಾರಾದರೂ ರೈತರು ಕರೆ ಮಾಡ್ತಾರೆ ರೀ, ಒಳ್ಳೆ ರೇಟ್ ಬಂದ್ರೆ ಕೊಡ್ರಿ ಅಣ್ಣ. ನೋಡಿರಿ, javaari ದನಗಳು ಒಳ್ಳೆ ಜೋಡಿಗಳು. 78,000 ಹೇಳ್ತಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ವ್ಯಾಪಾರ ಬಿಡ್ತೀನಿ ಅಂತಾರೆ. javaari ದನಗಳ ಕಡಿಮೆ ಆಗ್ಬಿಟ್ಟು ಈ ದಿನಮಾನದೊಳಗೆ. ಅಪರೂಪದ ಜೋಡಿ ಅಂದರೂ ಪರವಾಗಿಲ್ಲ. ಸುಳಿ ಒಳಗೆ ಎಲ್ಲದ್ರೊಳಗೆ ಬರೋಬ್ಬರಿ ಅದಾವು. ಒಳ್ಳೆ ಗಟ್ಟಿಗೆ ಇರ್ತಕ್ಕಂಥ ಎತ್ತುಗಳು ಜವಾರಿವು. ಅವ್ರದ್ದು ಇವ ಅಲ್ಲಾಪುರದ್ದು.
ಅಲ್ಲಾಪುರದ್ರಿ.
ಏನು ರೇಟ್ ಹೇಳಿರಿ ಇವಕ್ಕ?
ಇವಕ್ಕ 1,15,000 ನೋಡ್ರಿ.
1,15,000. ಬಾಯ್ಲಿ ಹೆಂಗದವ್ರಿ?
ಬಾಯಿ ಹೊಸ ಬಾಯಿ ರೀ.
ಹೊಸಬಾಯಿ.
ಹ್ಞೂ ರೀ.
ಫೈನಲ್ ಕೊಡುದ್ರಿ?
1.10 ಬಂದು ಕೊಡ್ತಾನ ನೋಡ್ರಿ.
1.10 ಬಂದ್ರೆ ಕೊಡ್ತೀರಿ?
ಹ್ಞೂ ರೀ.
ಉಡಾಕ ಪಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ರಿ?
ಎಲ್ಲ ಕೂರಿಗೆ ಯಾಕ್ರಿ, ರಂಟಿ ಕೂರಿಗೆ ಟ್ಯಾಕ್ಟ್ರಿ ಬೇಕಾದ ಹಿಂದೆ ಬಿಡ್ತಾನೆ ರೀ.
ಹಾಂ ಹ್ಞೂ ರೀ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಯಜಮಾನ್ರ.
9591
9591 441 770.
441 770.
ರೈತರಲ್ರ?
ಹ್ಞೂ ರೈತರ.
ಹಾಂ ಹ್ಞೂ ರೀ. ಊಟಕ್ಕೆ ಎರಡು ಕಡೆ ಅದಾವ ರೀ?
ಅದು ಬಲ್ಕರಿ ಇದು ಅಡ್ಕ ಹಿಂಗಾರಿ.
ಇದು ಹೆಂಗೆ ಅದಾವ ಹಂಗಾರಿ ಈಗ? ಹಾಂ ಹ್ಞೂ ರೀ. ಹಾಂ
ಬೇಕಾದ್ರೆ ಹೋಟಿನ ಬೇಕಾದ್ರೆ ವಿಡಿಯೋ ಮಾಡ್ಕೊರಿ.
ಹ್ಞೂ ರೀ, ಹ್ಞೂ ರೀ, ಸರಿ ರೀ.
ನೋಡ್ರಿ, ಒಳ್ಳೆ ರೈತರ ಎತ್ತುಗಳು. ಯಜಮಾನ್ರು ಹೆಚ್ಚು ಕಡಿಮೆ ಆದ್ರೆ ಮುಗಿತಾವ ಅಂತ ಹೇಳ್ತಾರೆ. ಒಳ್ಳೆ ಸೈಜ್ ಇರ್ತಕ್ಕಂಥ ಜನಗಳು. ಎಲ್ಲ ಹುಡಕ ಪಡಕ ಎಲ್ಲ ಗ್ಯಾರಂಟಿ ಅದಾವ ಅಂತ ಹೇಳ್ತಾರೆ. ನೋಲ್ವಿ ಜಾನುವಾರು ಮಾರುಕಟ್ಟೆಯಲ್ಲಿ javaari ಆಕಳು, ಒಳ್ಳೆ javaari ಆಕಳು ನೋಡ್ರಿ. ತಮ್ಮ ಯಾವ್ರದ್ದಪ್ಪ ಇದು?
ಕುಸ್ಗಲ್ರಿ.
ನಿಮ್ದನ್ರಿ? ಕುಸುಗಲ್ ರೀ? ಯಾವ ಕುಸುಗಲ್ ರೀ?
ಇದೆ ಹುಬ್ಳಿ ಕುಸ್ಗಲ್.
ಹಾಂ ಹಾಂ ರೀ. ಏನು ರೇಟ್ ಹೇಳಿರಿ ಅಣ್ಣ? 44,000. ಫೈನಲ್ ಕೊಡಿದ್ರೇನ? ಇಲ್ಲ, ನಾ ಯೂಟ್ಯೂಬ್ ಚಾನಲ್ ಒಳಗೆ ಹಾಕಾಕೊಂತೀನಿ ರೀ. ಹ್ಞೂ ರೀ. ಫೈನಲ್ ಕೊಡಿದ್ರಿ 40 ಬಂದ್ರೆ ಕೊಡ್ತೀರಿ. ಏಸ್ ಅದವ್ರಿ ಅಣ್ಣ? ಏಸ್ ಅದವ್ರಿ ಆಕಳ
ನಾಲ್ಕು ಅದಾವ್ರಿ.
ಇವು ನಿಮ್ಮವ್ರಿ ಅಷ್ಟು? ಹ್ಞೂ ರೀ. ಇದಕ್ಕೇನು ಹೇಳಿರಿ ಅಣ್ಣ ರೇಟ್?
52.
52,000.
50 ಬಂದ್ರೆ ಕೊಡ್ತೇನೆ.
ಹಾಲು 50 ಬಂದ್ರೆ ಕೊಡ್ತೀರಿ. ಹಾಲಿಗೆ ಹೆಂಗೈತೆ ರೀ?
ಗಬ್ ಐತಿ.
ಕಬ್ಬು ಐತಲ್ಲ ರೀ?
6 ಲೀಟ್ರ್ ಹಾಲು ಐತಿ.
6 ಲೀಟ್ರ್ ಹಾಲು ಐತ್ರಿ. ಇದ್ರೇನ
ಇದು 45 ಹೇಳಿವ್ರಿ, 40 ಬಂದ್ರೆ ಕೊಡ್ತೇನೆ ರೀ.
45 ಹೇಳಿರಿ, 40 ಬಂದ್ರೆ ಕೊಡ್ತೀರಿ.
4 4 ಲೀಟ್ರ್ 4 ಲೀಟ್ರ್ ಐತಿ.
4-4 ಲೀಟ್ರ್. ಹ್ಞೂ ರೀ. ಗಬ್ಬು ಐತ್ರಿ ಅದು?
ಗಬ್ ಇಲ್ರಿ, ಹಿಂಡ್ತದ.
ಹ್ಞೂ ರೀ. ಹೇಳ್ತೈತ್ರಿ ಇವಾಗ. ಹ್ಞೂ ರೀ. ಅದ್ರೇನ?
ಅದು ಗಬ್ ಐತ್ರಿ.
ಹ್ಞೂ ರೀ.
55 ಹೇಳಿವಿ, 50 ಬಂದ್ರೆ ಕೊಡ್ತೇನೆ ರೀ.
ಹ್ಞೂ ರೀ. 50 ಬಂದ್ರೆ ಕೊಡ್ತೀರಿ. ವ್ಯಾಪಾರಗಾರ್ರಿ ನೀವು?
ಹಾಂ, ವ್ಯಾಪಾರ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾ ಒಟ್ಟು.
ನನ್ನ ನಂಬರ್ ಹೇಳಪ್ಪ.
ಅಣ್ಣಾರ ಒಟ್ಟು ನಂಬರ್ ಹೇಳ್ರಿ.
ನಾನು ಭಯಪಟ್ಟಿಲ್ಲ, ಹೇಳ.
77 60 733 410.
77 60 733 410. ಓಕೆ ರೀ.
ಕುಸ್ಗಲ್.
ಕುಸುಗಲ್ಲಲ್ರ? ಓಕೆ. ನಿಮ್ಮ ಹತ್ರ ಕಾಯಂ ಇರ್ತಾವೆ ರೀ ಅದು ದನಗಳು?
ಕಾಯಂ.
ಒಳ್ಳೆ ಖಾತ್ರಿ ದನಗಳು ಇರ್ತಾವೆ ರೀ.
ಅಗದಿ ಗ್ಯಾರಂಟಿ ಕೊಡ್ತೀನಿ.
ಹ್ಞೂ ರೀ, ಹಾಂ, ಗ್ಯಾರಂಟಿ ಕೊಡ್ತೀರಿ. ನೂಲ್ವಿ ಮಾರ್ಕೆಟು ಪ್ರತಿ ಗುರುವಾರಕ್ಕೊಮ್ಮೆ ನಡೀತೈತ್ರಿ ಅಣ್ಣ.
ಹಾಂ.
ಹ್ಞೂ ರೀ. ನಮಸ್ಕಾರ ರೀ.
ನಮಸ್ಕಾರ ಅಣ್ಣಾರ.
ಯಾವ ಊರಣ್ಣ ನಿಮ್ಮದು?
ನಮ್ದು ಇಲ್ಲೇ ಹುಬ್ಳಿ ತಾಲೂಕು ಹತ್ರ ಪರ್ಸಾಪುರ ರೀ.
ಪರ್ಸಾಪುರ. ಹ್ಞೂ ರೀ. ಇದು ನೂಲ್ವಿ ಜಾನುವಾರು ಮಾರ್ಕೆಟ್ ಪ್ರತಿ ಗುರುವಾರಕ್ಕೊಮ್ಮೆ ನಡೀತೈತ್ರಿ ಅಣ್ಣಾರ?
ಪ್ರತಿ ಗುರುವಾರಕ್ಕೊಮ್ಮೆ ನಡೀತ್ರಿ, ಚಲೋ ನಡಿತೈತ್ರಿ.
ಚಲೋ.
ಎಮ್ಮಿ ಮಾರ್ಕೆಟ್ ಆತು, ದನ ಮಾರ್ಕೆಟ್ ಆತು, ಎಮ್ಮಿ ಮಾರ್ಕೆಟ್ ಆತು, ಚಲೋ ಐತ್ರಿ ವ್ಯಾಪಾರ ಚಲೋ ಐತ್ರಿ.
ಹ್ಞೂ ರೀ. ಹ್ಞೂ ರೀ. ಚಲೋ ಐತಲ್ಲ ರೀ? ಹಾಂ.
ಇಲ್ಲೇ ಹಳ್ಳಿ ಜನಗಳು ಭಾಳ ಜಾಸ್ತಿ ಇರ್ತಾರೆ ಇಲ್ಲೇ.
ಇಲ್ಲಿ ಸುತ್ತಮುತ್ತಲು ಆಜು ಬಾಜು ಹಳ್ಳಿ ಅವ್ರು.
ಮುಧೋಳ ತಾಲೂಕು, ಹುಬ್ಳಿ ತಾಲೂಕು ಮತ್ತು ಧಾರವಾಡ ಜಿಲ್ಲಾ, ಕಲಘಟಗಿ ಎಲ್ಲ ದನಗಳು ಇಲ್ಲೇ ಸೇರ್ತಾವ್ರಿ.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಚಲೋ ಐತ್ರಿ.
ಕೊಡೋರಿಗೆ ಮಾರೋರಿಗೆ ಒಳ್ಳೆ ಮಾರ್ಕೆಟ್ ರೀ.
ಒಳ್ಳೆ ವ್ಯಾಪಾರ, ಒಳ್ಳೆ ಮಾರ್ಕೆಟ್.
ಹಾಂ ರೀ. ನೀವು ಕಾಯಂ ಬರ್ತೀರಿ ಇಲ್ಲೇ?
ಕಾಯಂ ಬರ್ತೀವಿ ವಾರ.
ಹ್ಞೂ ರೀ. ಹ್ಞೂ ರೀ. ತಮ್ಮ ಹೆಸರೇನ?
ಮಾರುತಿ ಅಂತೇಳಿ.
ಮಾರುತಿ. ವ್ಯಾಪಾರ ಕೊಡ್ಸೋದು ತೊಗೊಳೋದು ಮಾಡ್ತೀರಿ?
ಅಷ್ಟೇನಿಲ್ರಿ, ಏನ್ ಮಾಡೋಲ್ರಿ, ಹಂಗ ಬಂದಿರ್ತೇವ್ರಿ ನೋಡಾಕ ಖುಷಿಗೆ.
ಬಂದಿರಿ ಮಾರ್ಕೆಟ್ನೊಳಗೆ. ನಾವು ಹ್ಞೂ ರೀ, ಖುಷಿಲಿಂತ ಬರ್ತೀರಿ ಮಾರ್ಕೆಟಿಗೆ.
ಬಂದಿರ್ತೇವ್ರಿ ನೋಡಾಕ.
ಹಾಂ ರೀ, ಹಾಂ ರೀ. ತಮ್ಮ ಮೊಬೈಲ್ ನಂಬರ್ ಏನ?
988
9886680 626 ಅಲ್ರಿ?
626
ಓಕೆ ರೀ ಅಣ್ಣ. ನೋಡ್ರಿ, ರೈತರು ಇವಾಗ ಇಲ್ಲ ಅದು ಪರ್ಸಾಪುರದಂಥ ರೈತರು ಈ ಮಾರ್ಕೆಟ್ ಬಗ್ಗೆ ಒಂದೆರಡು ಅನಿಸಿಕೆ ಹೇಳಿದಾರೆ. ಒಳ್ಳೆ ಮಾರ್ಕೆಟ್ ಅಂತ, ಕೊಡೋರಿಗೆ ತೊಗೊಳೋರಿಗೆ ಒಳ್ಳೆ ಮಾರ್ಕೆಟ್ ಅಂತಂತ ಹೇಳಿದಾರೆ. ಒಳ್ಳೆ ಜಾನುವಾರುಗಳು ಕೊಡ್ತಾವು, ಕೊಡಲಿಕ್ಕೆ ಮತ್ತು ಮಾರಾಟ ಮಾಡಲಿಕ್ಕೆ ಒಳ್ಳೆ ಜಾನುವಾರು. ಸುತ್ತಮುತ್ತಲ ಹಳ್ಳಿವು, ಕುಂದಗೋಳ ಮತ್ತು ಧಾರವಾಡ, ಹುಬ್ಬಳ್ಳಿ ಭಾಗದ ಜಾನುವಾರುಗಳು ಜಾಸ್ತಿ ಕೊಡ್ತಾವಂತಂದು ಹೇಳ್ತಾರೆ ಅಣ್ಣಾರು. ಒಳ್ಳೆ ಮಾರ್ಕೆಟ್ ಅಂತಲೂ ಹೇಳ್ತಾರೆ ಕೊಡೋರಿಗೆ ತೊಗೊಳೋರಿಗೆ. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅಣ್ಣಾರ, ಯಾವ ಊರಂದ್ರಿ ನಿಮ್ದು?
ಹುಬ್ಬಳ್ಳಿ.
ಹುಬ್ಬಳ್ಳಿ ಹತ್ರ?
ಹುಬ್ಬಳ್ಳಿನ.
ಹುಬ್ಬಳ್ಳಿನ ಏನ್ರಿ? ಏನು ರೇಟ್ ಹೇಳಿರಿ ಇವಕ್ಕೆ?
1.10.
1,10,000. ಬಾಯ್ಲಿ ಹೆಂಗದವ್ರಿ?
ನಾಲ್ಕಲ್ಲ ಆರಲ್ಲ.
ಯಾವ್ದು ನಾಲ್ಕಲ್ಲ ಐತ್ರಿ?
ಮಾಸ ನಾಲ್ಕಲ್, ಬಿಳಿದ ಆರಲ್.
ಈ ಕಡೆ ಮಾಸ ಇರೋದು ನಾಲ್ಕಲ್ಲು, ಬಿಳಿಯೋದು ಆರಲ್.
ಆರಲ್ ಆರಲ್.
ಇದು ಆರಲ್ ಐತೇನ್ರಿ ಮಾಸ? ಬಿಳಿಯೋದು ನಾಲ್ಕಲ್ಲ ಐತ್ರಿ.
ಹಾಂ, 1.10 ಹೇಳಿ.
ಏನು ರೇಟ್ ಹೇಳಿರಿ ಅಣ್ಣ? 1.10. ಫೈನಲ್ ಕೊಡುದ್ರಿ ಅಣ್ಣ?
1 ಲಕ್ಷ ಬಂದ್ರೆ ಕೊಡ್ತೀವಿ.
1 ಲಕ್ಷ ಬಂದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ ಒಟ್ಟು.
8746991569.
8746991569. ಅದು ಓರಿನ ನಿಮ್ದು ರೀ?
ಅದು ನಮ್ದು.
ಅದಕ್ಕೆ ನೋಡ್ರಿ, ಇಲ್ಲೊಬ್ರು ವ್ಯಾಪಾರಸ್ಥರನ್ನ ಸ್ವಲ್ಪ ಮಾತಾಡಿಸ್ತೀನಿ. ಒಳ್ಳೆ ಜಾನುವಾರುಗಳು ತಂದಾರ, ಜರ್ಸಿ, HF ತಳಿಗಳು ತಂದಾರ. ಅಣ್ಣಾರ ನಮಸ್ಕಾರ ರೀ. ಯಾವೂರೇನ?
ಬೈಲಹೊಂಗಲ.
ಬೈಲಹೊಂಗಲ.
ಬೈಲಹೊಂಗಲ ಅನುಗೋಲ್.
ಬೈಲಹೊಂಗಲ ತಾಲೂಕು, ಹಾನಗಲ್ ರೀ. ಅಣ್ಣ ರೀ, ಏನು ರೇಟ್ ಹೇಳಿರಿ ಅದಕ್ಕೆ? ಈ ಆಕಳಿಗೆ ರೀ 75,000. ಎಷ್ಟು ದಿನ ಆಯ್ತು ರೀ ಹೇಳ್ದೆ?
ಇದು 2 ದಿವಸ ಆತು.
2 ದಿವಸ. ಹಾಲು ಹೆಂಗೈತ್ರಿ ಇದು?
ಹಾಲ 5-6 ಐತಿ.
5-6 ಐತ್ರಿ. ಫೈನಲ್ ಕೊಡಿದ್ರೇನ?
ಏನು ಕೊಡುದು 70 ಬಂದ್ರೆ ಕೊಡ್ತೀವಿ.
70 ಬಂದ್ರೆ ಕೊಡ್ತೀರಿ. ಎಷ್ಟನೇ ಸೂಲ್ ರೀ ಇದು?
ಎರಡನೇದು.
ಎರಡನೇ ಸೂಲ. ಇದ್ರ ಏನಾರ
ಇದು ಸೊಸಲು ಐತ್ರಿ.
ಚೊಚ್ಚಲ್ ರೀ. ಏನು ರೇಟ್ ಹೇಳಿರಿ ಅದಕ್ಕೆ?
85 ರೀ.
85. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರೇನ?
80 ಬಂದ್ರೆ
80 ಬಂದ್ರೆ ಕೊಡ್ತೀರಿ. ಹಾಲಿಗೆ ಹೆಂಗೈತ್ರಿ ಇದು? ಇದು ಚೊಚ್ಚಲ ಅಂದ್ರಲ್ಲ?
ಸೊಸಲು.
ಹಾಂ, ಇವಾಗ ಗೊತ್ತಾಗಲ್ಲ ರೀ. ಹ್ಞೂ ರೀ. ಇದ್ರೇನ?
ಯಾವ್ದು?
ಇದು ಎರಡನೇ ಸೂಲಿಂದ.
ಇದು ಎರಡನೇ ಸುಲಿಂದ.
ಹಾಲಿಗೆ ಹೆಂಗೈತ್ರಿ?
6 ಲೀಟ್ರ್ ಐತಿ.
6 ಲೀಟ್ರ್. ರೇಟ್ ರೀ?
ಇದಕ್ಕೆ 75.
75. ಫೈನಲ್ ಕೊಡೋದ್ರಿ?
70.
70 ಬಂದ್ರೆ ಬಿಡ್ತೀರಿ. ಇದ್ರೇನ?
ಇದು 85 ರೀ.
85. ಎಷ್ಟನೇ ಸೂಲ್ ರೀ ಅದು?
ಇದು ಮೂರನೇದು.
ಮೂರನೇ ಸೂಲ. ಹಾಲಿಗೆ ಹೆಂಗೈತ್ರಿ?
ಹಾಲಿಗೆ 10 8.
8-10 ಐತೆ ಅಂತಾರ. ಹ್ಞೂ ರೀ. ಫೈನಲ್ ಕೊಡೋದ್ರಿ ಏನದು?
ಇದ್ರ 75 ಒಂದು ಕೊಡ್ತೀವಿ.
75 ಬಂದು ಕೊಡ್ತೀರಿ. ಇದ್ರೇನ?
ಇದು ಎರಡನೇ ಸುಲಿನ.
ಎರಡನೇ ಸೂಲ. ಏನು ರೇಟ್ ಹೇಳಿರಿ ಅಣ್ಣ ಇದು?
ಇದು 75 ಹೇಳ್ತೀವಿ.
75 ಹೇಳ್ತೀರಿ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಅಣ್ಣ?
70 ಬಂದ್ರೆ ಕೊಡ್ತೀವಿ.
70 ಬಂದ್ರೆ ಕೊಡ್ತೀರಿ. ಹಾಲಿಗೆ ರೀ?
ಅಲ್ಲಿಗೆ 6.
5 6. ಹ್ಞೂ ರೀ. ಇದು ರೀ ಅಣ್ಣ?
ಇದು ಚೊಸಲಿ.
ಇದು ಚೊಚ್ಚಲ. ಏನು ರೇಟ್ ಹೇಳಿರಿ?
ಇದೊಂದು 56 ಬಂದ್ರೆ ಕೊಡ್ತೀವಿ.
ಹ್ಞೂ ರೀ. ಇವು ನಿಮ್ಮ ರೀ? ಇದಕ್ಕೇನು ಹೇಳ್ರಿ ಅಣ್ಣ?
ವೃದ್ಧವ್ರಿ ಇವು.
ಓರಿ.
72 ಹೇಳ್ತೀವಿ.
72.
ಎರಡು 72ರ ಅದಾವ.
ಎರಡು 72,000 ರೀ. ಅದು 72, ಅದು 72. ಈ ಹಾಲಿಗೆ ಹೆಂಗೆ ಅದಾವ ರೀ ಇವು?
ಇದೊಂದು 6 7 ಮಟ್ಟ ಬರ್ತೀರಿ.
6 7 ಮಟ್ಟ ಬರ್ತಾರೆ. ಅದು ರೀ?
ಅದು ಸೇಮ್.
ಅದು ಸೇಮ್ ಅಲ್ರಿ? ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾವು ಒಟ್ಟು.
63 63 72 92 51.
636372 92 51. ಓಕೆ ರೀ. ಕಾಯಂ ಇರ್ತಾವಲ್ಲ ರೀ?
ಹಾಂ, ಕಾಯಿ.
ಓಕೆ ರೀ. ನೋಡಿರಿ ಇವತ್ತು.